ನಮಸ್ತೆ ಹೃದಯಗಳೇ, ನಾನು ನಿಮ್ಮ Ravikumar T Kannadiga T G R C N Kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಬಂದು, ಸೊ ನಿಮ್ಮೂರಲ್ಲಿ ಕರೆಂಟ್ ಹೋಗ್ತಿದ್ದಂಗೆ ಏನೋ ಎಲ್ ಸಿ ಮಾಡ್ಕೊಂಡ್ರಂತಪ್ಪ. ಏನು ಎಲ್ ಸಿ ಅಂದರೆ, ಸೊ ಏನೋ ಯಾರೋ ಒಬ್ಬ ಫೋನ್ ಮಾಡ್ತಾರೆ, ಇಂಪಾರ್ಟೆಂಟ್ ಬುದ್ಧಿವಂತರ ಇರ್ತಾರೆ ನಿಮ್ಮೂರಲ್ಲಿ ಒಬ್ರು, ಅವ್ರು ಫೋನ್ ಮಾಡಿ ಏನೋ ಎಲ್ ಸಿ ವರ್ಕ್ ಇದೆಯಂತಪ್ಪ, ತಗೊಂಡು ತಗೊಂಡಿದ್ದಾರೆ ಕೆಲಸ, ಇನ್ನು ಎರಡು ಅವರ್ ಮೂರು ಅವರ್ ಕರೆಂಟ್ ಬರಲ್ವಂತೆ ಅಂತೆ. ಸೊ ಎಲ್ ಸಿ ಅಂದರೆ ಏನು? ಕರೆಂಟು ನಿಮ್ಮೂರಿಗೆ ಎಲ್ಲೋ ಮಾಡೋ ಕೆಲಸಕ್ಕೆ ನಿಮ್ಮೂರಲ್ಲಿ ಯಾಕೆ ಕರೆಂಟ್ ತೆಗಿತೀವಿ? ಸೊ ಇದ್ರ ಬಗ್ಗೆ ಎಲ್ಲ ಹೇಳ್ತೀನಿ. ಅದ್ರ ಜೊತೆಗೆ ಹೊಸ್ದಾಗೆ ಎಲೆಕ್ಟ್ರಿಕಲ್ ಕಂಬ ಅಥವಾ ಕೆಲಸ ಕಲಿಯುವಂಥ ಹುಡುಗರು ಏನು ಕೆಲಸ ಮಾಡ್ಕೊಬೇಕು, ಕೆಲಸ ಮಾಡ್ಬೇಕಾದ್ರೆ ಸೇಫ್ಟಿ ಏನು ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಹೇಳ್ಕೊಡ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡಿದ ಮುಂಚೆಗೆ ನನ್ನ ಚಾನಲ್ ಏನಾದ್ರು subscribe ಆಗಿಲ್ಲ ಅಂದ್ರೆ subscribe ಆಗಿ ಒಂದು ಬೆಲ್ ಐಕನ್ ಟಿಕ್ ಮಾಡಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ. ಸೊ ಏನಿಲ್ಲ ನೋಡಿ, ಇದು ಸ್ಟಾರ್ಟಿಂಗ್ ಪಾಯಿಂಟು. ಸೊ ಇದು ಸ್ಟಾರ್ಟಿಂಗ್ ಪಾಯಿಂಟು. ಸೊ ಇದು ಎಲ್ಲ ಒಂದು ಸ್ಟೇಷನ್ ಕಡೆಯಿಂದ ಬಂದಿದೆ. ಸೆಂಟ್ರಲ್ಲಿ ಒಂದು ಮೂರ್ನಾಲ್ಕು ಊರು ಇದಾವೆ ಅಂದ್ಕೊಳ್ಳಿ. ಸೊ ಅಲ್ಲಿ ನಾನೇನು ತೋರ್ಸೋಕ್ಕಾಗಲ್ಲ, ತುಂಬ ಕಷ್ಟ. ಈ ಚಿಕ್ಕ ಲ್ಯಾಪ್ಟಾಪ್ಗಳಲ್ಲಿ ಏನೂ ತೋರ್ಸೋಕ್ಕಾಗಲ್ಲ, ಡಯಾಗ್ರಾಮ್ಗಳು ಹಾಕಿ ಇಷ್ಟು ಮಾಡೋದೇ ದೊಡ್ಡದು. ಸೊ ಅದ್ರ ಜೊತೆ ನೋಡಿ, ಇಲ್ಲಿ ಇಲ್ಲಿ ಊರುಗಳಿದಾವೆ ಇಷ್ಟು ಜಾಗದಲ್ಲಿ. ಸೊ ಇಲ್ಲಿ ಯಾವುದೋ ಒಂದು ಊರು ಬಂತು. ಈ ಊರಲ್ಲಿ ಏನಾಯಿತು, ಸೊ ಅವಾಗ ಅವ್ರಿಗೆ ಟಿ ಸಿ ಬೇಕಾದಾಗ ಈ ಕೆಲಸ ಈ ಥರ ಮಾಡಬೇಕು.
ಯಾರೋ ಒಬ್ಬರು ರೈತರು ನಮಗೆ ಟಿ ಸಿ ಬೇಕು ಅಂತ ಬಂದರು.
ಸೊ ಎಲ್ ಸಿ ಕೊಡು ಅಂದರೆ ಹೆಂಗೆ ನೋಡಿ, ಈ ಥರ ಮುಂದಕ್ಕೂ ಹೋಗಿರುತ್ತೆ ಊರಿಗೆ ಲೈನು.
ಆವಾಗ ಕತೆ ಸ್ಟಾರ್ಟ್ ಆಗುತ್ತೆ ಏನು ಮಾಡಬೇಕು ಅಂತ.
ಆ ಲೈನ್ ಹೋದಾಗ ಏನು ಮಾಡಬೇಕು ನಾವು, ಅಪ್ ಟು ಸ್ಟಾರ್ಟಿಂಗ್ ಪಾಯಿಂಟಿಂದ ಎಂಡ್ ಪಾಯಿಂಟ್ವರೆಗೂ ಕರೆಂಟ್ ತೆಗಿಲೇಬೇಕು. ಇಲ್ಲ ಅಂದರೆ ಕೆಲಸನೇ ಆಗಲ್ಲ ಅಲ್ಲಿ. ಈ ಜಾಗದಲ್ಲಿ ಕೆಲಸ ಮಾಡಬೇಕು ಅಂದರೆ ನೋಡಿ, ಈ ಜಾಗದಲ್ಲಿ ವೈರ್ನ ಟ್ಯಾಪ್ ಹಾಕೊಂಡು ಮುಂದಕ್ಕೆ ತೊಗೊಂಡು ಹೋಗ್ಬೇಕು ಅಂದರೆ, ಸೊ ಓವರ್ ಆಲ್ ಏನಿದೆ ನೋಡಿ, ಓವರ್ ಆಲ್ ಇಲ್ಲಿ ಏನಿದೆ ಈ ಜಾಗದಲ್ಲೆಲ್ಲ ನಾವು ಕರೆಂಟ್ ತೆಗಿಲೇಬೇಕು. ಸೊ ಇದು ತೆಗಿಲಿಲ್ಲ ಅಂದರೆ ಈ ಕೆಲಸ ಮಾಡೋಕ್ಕಾಗಲ್ಲ. ಕರೆಂಟ್ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಕೆಲಸ ಮಾಡೋಕ್ಕಾಗಲ್ಲ. ಆ ಥರ ಇನ್ನೂ ಯಾರೂ ಕಂಡುಹಿಡಿದಿಲ್ಲ, ಕಂಡುಹಿಡಿಯೋಕೆ ಆಗೋದು ಇಲ್ಲ. ಸೊ ಮುಂದೆ ಫ್ಯೂಚರ್ ಗೊತ್ತಿಲ್ಲ, ಈಗಂತೂ ಆಗಲ್ಲ. ಸೊ ಈ ಕರೆಂಟ್ ತೆಗಿಲೇಬೇಕು. ಅದಕ್ಕೆ ನಿಮ್ಮ ಊರಲ್ಲಿ ಎಲ್ ಸಿ ತೊಗೊಂಡು ಕೆಲಸ ಮಾಡೋದು. ಎಲ್ ಸಿ ಅಂದ್ರೆ ಲೈನ್ ಕ್ಲಿಯರ್. ಲೈನ್ ಏನಕ್ಕೆ ತಗೋ ಕ್ಲಿಯರ್ ತಗೋತೀವಿ ಅಂದರೆ ಕರೆಂಟ್ ಇಲ್ದಂಗೆ ಅದನ್ನು ಮಾಡಿದ್ರೆ ಲೈನ್ ಕ್ಲಿಯರ್ ಅಂತೀವಿ, ಸರಿನಾ? ಸೊ ಮೇನ್ ಇದು ಟಿ ಸಿ ಇದೆ ನೋಡಿ, ಇದು ಇದು ಟಿ ಸಿ ಕನೆಕ್ಷನ್ ಹೆಂಗೆ ಅಂತ ಸ್ವಲ್ಪ ಹೇಳ್ಬಿಡ್ತೀನಿ ನೋಡಿ. ಸೊ ಏನಿದು ಇಷ್ಟೊಂದೆಲ್ಲ ಕಷ್ಟಪಟ್ಟು ಮಾಡಿದ್ದೀನಿ, ಸೊ ದಪ್ಪ ಥರ ಮಾಡಿದ್ದೀನಿ, ಸೊ ನೀಟಾಗಿ ಡಯಾಗ್ರಾಮ್ ಅಂತೂ ಬಂದಿಲ್ಲ. ಸೊ ಇರೋದ್ರಲ್ಲೇ ಹೇಳ್ತೀನಿ. ಸೊ ಯಾರು ತಿಳ್ಕೊಳ್ಳೋದ್ರೆ ತಿಳ್ಕೊಳ್ಳಿ. ಸೊ ಟಿ ಸಿಗೆ ಹೆಂಗೆ ಕನೆಕ್ಷನ್ ಆಗುತ್ತೆ ನೋಡಿ, ಇದು ಪ್ರೈಮರಿ ವೈರು. ಇದೇನಿದೆ ಪ್ರೈಮರಿ ವೈರು. ಇಲ್ಲೆಲ್ಲ ಒಂದು ಕಂಬದಿಂದ ಟ್ಯಾಪ್ ಹಾಕೋತಾರೆ. ಟ್ಯಾಪ್ ಹಾಕೊಂಡು ಸೊ ತಾಂಬಂದು ನಿಮ್ಮ ಲೈಟ್ ಕಂಬ ಇರುತ್ತಲ್ಲ, ನಿಮ್ಮ ಹೊಲಕ್ಕೆ ಹಾಕಿರ್ತೀವಲ್ಲ, ಟಾಪಲ್ಲಿ ಕೊಡ್ತಾರೆ. ಸೊ ಆ ಟಾಪಲ್ಲಿ ಕೊಟ್ಟು ಮೂರು ವೈರು ಟಾಪಲ್ಲಿ ಕೊಡ್ತಾರೆ.
ನಮ್ಮ ಅನ್ನದಾತ ರೈತರು ಸೊ ಫ್ಯೂಸ್ ಹಾಕ್ತೀವಿ ಅಂತ ಹೋಗ್ತಿರಲ್ಲ, ಇದೇ ಜಾಗ ಅದು.
ಅಲ್ಲಿಂದ ಡಿವಲ್ಗೆ ಫಸ್ಟ್ ಒಂದು ಕನೆಕ್ಟ್ ಮಾಡ್ತೀವಿ, ಮ್ಯಾಲಿಂದ ಮತ್ತೆ ಇನ್ನೊಂದು ಕನೆಕ್ಟ್ ಮಾಡ್ತೀವಿ, ಸೊ ಮ್ಯಾಲಿಂದ ಇನ್ನೊಂದು ಕನೆಕ್ಟ್ ಮಾಡ್ತೀವಿ, ಸರಿನಾ?
ಸೊ ಆದಷ್ಟು ಅವಾಯ್ಡ್ ಮಾಡಿ. ಫ್ಯೂಸು ತುಂಬ ಡೇಂಜರ್ ಇರುತ್ತೆ ಅದು. Eleven K V. So safety use ಮಾಡಿ.
ಇದಾದಮೇಲೆ ನೆಕ್ಸ್ಟು ಕೆಳಗಡೆ ಒಂದು ಪಾಯಿಂಟ್ ಇರುತ್ತೆ. ಸೊ ಇದು ಏನು ಬೇರೆ ಕಲರ್ ಕಾಣಿಸ್ತಿದೆ, ಇದು ಪಿಂಕು. ಈ ಪಿಂಕ್ ಕಲರ್ದು ನೀವು ಫ್ಯೂಸ್ ಹಾಕೋ ವೈರು.
ಸರಿನಾ? ಅದು ಬಿಟ್ಟು ಕೆಳಗಡೆ ರೆಡ್ ಕಾಣಿಸ್ತಾ ಇದೆಯಲ್ಲ, ಇದು ವೈರು, ಇದು ಟಿ ಸಿ ಕನೆಕ್ಷನ್ ಕೊಡ್ತೀವಿ. ನೋಡಿ ಇಲ್ಲಿ ಕೊಟ್ಟಿದ್ದೀವಿ ಟಿ ಸಿ ಕನೆಕ್ಷನು. ಈ ಮೂರು ಕನೆಕ್ಷನ್ ಇಲ್ಲಿ ಕೊಟ್ಟರೆ ನೆಕ್ಸ್ಟು ಟಿ ಸಿ ಏನು ಮಾಡುತ್ತೆ, ಟಿ ಸಿ ನಿಮಗೆ ಲೇ ಇಲ್ಲಿ ನಾನು ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ನಿಮಗೆ ಎಷ್ಟು ಕರೆಂಟ್ ಕೊಟ್ಟರೆ ಎಷ್ಟು ಇಲ್ಲಿ ಬರುತ್ತೆ ಅಂತ, ಅದನ್ನು ನೋಡ್ಕೊಂಬನ್ನಿ. ಸೊ ಇಲ್ಲಿ ಕೊಟ್ಟರೆ ನಿಮಗೆ ಔಟ್ಪುಟ್ ಬರುತ್ತೆ, ಇಲ್ಲಿ ಎಷ್ಟು ಔಟ್ಪುಟ್ ಬರುತ್ತೆ ಅದನ್ನೆಲ್ಲ ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಅಲ್ಲಿ ನೋಡ್ಕೊಳ್ಳಿ. ಸೊ ಅದ್ರ ಲಿಂಕ್ ಕೆಳಗಡೆ ಹಾಕಿರ್ತೀನಿ. ಸೊ ಇದಕ್ಕೆ ಮೂರು ವೈರೂ ಬರುತ್ತೆ ಆಚೆ. ಇದು ಮೇಲ್ಗಡೆ ಮೂರು ವೈರ್ ಕೊಟ್ಟರೆ ಕೆಳಗಡೆ ನಾಲ್ಕು ಪಾಯಿಂಟ್ ಬರುತ್ತೆ. ಅದೇನು ಅಂದರೆ ಫಸ್ಟು ಮೂರು ವೈರು ಫೇಸ್ ಇರುತ್ತೆ, ಇನ್ನೊಂದು ನ್ಯೂಟ್ರಲ್ ಇರುತ್ತೆ. ನ್ಯೂಟ್ರಲ್ಗೆ ಕನೆಕ್ಷನ್ ಹೆಂಗೆ ಮಾಡ್ತೀವಿ ಅಂತ ಹೇಳ್ತೀನಿ. ಸೊ ಇದು ನೀವು ಬೋರ್ ಹೊಡ್ಸೋ ಜಾಗ, ಬೋರ್ ಹೊಡ್ಸೋಕ್ಕೆ ಸೈಟಸ್ ಪಿನ್ಸ್ ಹಾಕೊಂಡು ತೊಗೊಂಡು ಹೋಗ್ತೀರಾ, ಇಷ್ಟು ಕತೆ. ಆಮೇಲೆ ನ್ಯೂಟ್ರಲ್ ಯಾವ್ದು ಮಾಡಿರ್ತೀರಾ ನೋಡಿ, ಇಲ್ಲಿ ನ್ಯೂಟ್ರಲ್ಗೆ ಕೆಳಗಡೆ ಹರ್ತಿಂಗ್ ಅಂತ ಮಾಡಿ ಗ್ರೌಂಡ್ ಹಾಕಿ ಗುಂಡಿ ತೋಡಿ ಅದಕ್ಕೆ ಹರ್ತಿಂಗ್ ಮಾಡಿ, ಅದನ್ನು ಹಿಂದೆ ವಿಡಿಯೋದು ಹೇಳಿದ್ದೀನಿ ನೋಡಿ, ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ. ಸೊ ಇದು ಹರ್ತಿಂಗ್ ಮಾಡಿ ಹರ್ತಿಂಗ್ನ ಕನೆಕ್ಟ್ ಮಾಡಿ ಸೊ ಟಿ ಸಿ ಕೊಟ್ಟು ಮತ್ತೆ ಟಿ ಸಿ ಕೊಟ್ಟಿರ್ತೀವಲ್ಲ ಅದೇ ಜಾಗದಿಂದ ಸೊ ನ್ಯೂಟ್ರಲ್ ತೊಗೊಂಡೋಗಿ ಬಿಟ್ಕೊತೀವಿ. ನೆಕ್ಸ್ಟ್ ಪ್ರೋಸೆಸ್ ಏನೇನಾಗುತ್ತೆ, ಸ್ಟಾರ್ಟಾಗಿ ಹೆಂಗೆ ಕೊಡ್ತೀರಲ್ಲ ಇನ್ನೊಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಬೇಕು ಅಂದರೆ ಕಮೆಂಟ್ ಹಾಕಿ. ಸೊ ನೋಡಿ ಇಷ್ಟ ಆಯ್ತಾ? ಇಷ್ಟ ಆಯಿತು ನೋಡಪ್ಪ. ಇವೇನು ಜೋತಾಡ್ತಿದ್ವಲ್ಲ ಇವೇನು, ಸೊ ಇದು ಬಂದು ಕೆಲಸ ಮಾಡೋ ಅಂಥವ್ರು ಸೇಫ್ಟಿ ಮಾಡ್ಕೊಳೋಂಥ ಬಗೆ ಇದು. ಸೇಫ್ಟಿ ಯಾವ ಥರ ಮಾಡ್ಕೊಬೇಕು ನೀವು? ಇಲ್ಲೆಲ್ಲೋ ಕೆಲಸ ಮಾಡ್ತಿದ್ದೀರಾ, ಏನಕ್ಕೆ ಅಲ್ಲಿ ಸೇಫ್ಟಿ ಈ ಥರ ಅರ್ಥಿಂಗ್ ಮಾಡಬೇಕು ಅಂದರೆ, ಸಮಯ ಇಲ್ಲೆಲ್ಲೋ ಕ್ರಾಸಿಂಗ್ ಇರುತ್ತೆ, ಇನ್ನೊಂದು ಊರಿಗೆಲ್ಲೋ ಕರೆಂಟ್ ಹೋಗಿರುತ್ತೆ, ಇಲ್ಲಿಂದ ಈ ಕರೆಂಟ್ನ ಆಫ್ ಮಾಡಿರಲ್ಲ, ಬರೀ ಕ್ರಾಸಿಂಗಲ್ಲಿ ನಿಮಗೆ ಮೇ ಈ ಲೈನ್ ಮಾತ್ರ ಆಫ್ ಮಾಡಿಕೊಟ್ಟಿರ್ತಾರೆ. ಅವಾಗ ಏನಾಗ್ಬಿಡುತ್ತೆ, ನೀವು ಇಲ್ಲೆಲ್ಲೋ ಒಂದು ಪಕ್ಷಿನೋ ಪಕ್ಷಿನೋ ಎರಡು ವೈರ್ ಸೇರ್ಸ್ಕೊಂಡು ಕುತ್ಕೊಂಡ್ಬಿಡುತ್ತೆ, ಅದು ವೈರ್ ಟಚ್ ಆಗ್ಬಿಡುತ್ತೆ. ನೀವು ಕೆಲಸ ಮಾಡ್ಬೇಕಾದ್ರೆ ಪಟಕನ ಕರೆಂಟ್ ಹೊಡ್ಬಿಡುತ್ತೆ. ಸೊ ಆ ಥರ ಸಂದರ್ಭ ಬರ್ಬೋದು. ಅದಕ್ಕೋಸ್ಕರ ನೀವು ಇಲ್ಲಿ ಅರ್ಥಿಂಗ್ ಮಾಡಬೇಕು. ಸೊ ಅರ್ಥಿಂಗ್ ಮಾಡೋದ್ರಿಂದ ನಿಮಗೆ ಇಲ್ಲಿ ಕರೆಂಟ್ ಬೇಗ ಸಪ್ಲೈ ಆಗಲ್ಲ, ಇಲ್ಲೇ ಕಟ್ ಆಫ್ ಆಗುತ್ತೆ, ಸ್ವಲ್ಪ ಸುಮ್ಮನೆ ಇದು ಮಾಡುತ್ತೆ. ಸೊ ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಇಲ್ಲೆಲ್ಲೋ ಇದೇ ಥರ ಟಿ ಸಿದು ಇಲ್ಲಿಂದ ಎರಡೋ ಎಲ್ಲೋ ಇರ್ತೇವೆ, ಇಲ್ಲೆಲ್ಲೋ ಇನ್ನೊಂದು ಟಿ ಸಿ ಹಾಕಿರ್ತೀವಿ. ಈ ವೈರ್ ಏನಿದೆ ನೋಡಿ, ಇಲ್ಲಿ ತೋರಿಸ್ತಾ ಇದೀನಲ್ಲ, ಈ ವೈರ್ ಏನಿದೆ ಇದು ಹಂಗೆ ಕನೆಕ್ಷನ್ ಇರುತ್ತೆ. ಇಲ್ಲಿ ಈ ವೈರ್ಗೆ ಏನು ಮಾಡ್ತಾರೆ, ಎಲ್ ಟಿ ಎಲ್ ಟಿಗೆ ಏನು ಮಾಡ್ತಾರೆ, ಕೆಲವರು ಜನರೇಟರ್ ಹಾಕೊಂಡಿರ್ತಾರೆ, ಒಳಗಡೆ ಎಲ್ಲೋ ಜನರೇಟರ್ ಮೀಟರ್ ಹಾಕಿರ್ತಾರೆ. ಕೆಲವು ಟೈಮ್ ಏನು ಮಾಡುತ್ತೆ, ಜನರೇಟರ್ ರಿವರ್ಸ್ ಕರೆಂಟ್ ಕೊಟ್ಬಿಡುತ್ತೆ. ಆ ರಿವರ್ಸ್ ಕರೆಂಟ್ ಕೊಟ್ಟಾಗ ಈ ಟಿ ಸಿಯಿಂದ ಸೊ ಇಲ್ಲೆಲ್ಲೋ ನಾನು ಹೇಳ್ತಾ ಇರೋದು ಈ ಥರ ಕನೆಕ್ಷನ್ನು, ಈ ಥರ ಕನೆಕ್ಷನ್ನು ಇಲ್ಲೆಲ್ಲೋ ಮಾಡಿರ್ತೀವಿ, ಇನ್ನೊಂದು ಈ ಸೈಡಲ್ಲಿ, ಈ ಸೈಡಲ್ಲೆಲ್ಲೋ ಇರ್ತದೆ. ಆ ಥರ ಆಲ್ರೆಡಿ ಇದ್ದ ಜಾಗದಲ್ಲಿ ಏನಾಗ್ಬಿಡುತ್ತೆ, ಸೊ ಈ ಎಲ್ ಟಿ ವೈರಲ್ಲಿ ಹಾಸಿ ರಿವರ್ಸ್ ಬಂದು ಈ ರಿವರ್ಸ್ ಕರೆಂಟು ಇಲಾಸ್ ಬಂದು ಇದೇ ವೈರಲ್ಲಿ ಹಾಸಿ ಸೊ ಇಲ್ಲಿ ಕರೆಂಟ್ ಹೊಡೆದ್ಬಿಡುತ್ತೆ. ಸೊ ಅದೆಲ್ಲ ಅವಾಯ್ಡ್ ಆಗಬೇಕು. ಯು ಪಿ ಎಸ್ ಇಂದನೂ ಬರುತ್ತೆ ರಿವರ್ಸ್ ಕರೆಂಟು, ಅದೇ ರಿವರ್ಸ್ ಕರೆಂಟು ಅಂತ ಹೇಳ್ತಾ ಇರೋದು ನಾನು. ಸೊ ಅದೆಲ್ಲ ಬರಬಾರ್ದು ಅಂದರೆ ದಯವಿಟ್ಟು ನೀವು ಭೂಮಿಗೆ ಅರ್ಥಿಂಗ್ ಮಾಡ್ಕೊಳ್ಳಿ. ಲೈನ್ಗಳ ಎಲ್ಲಿದ್ದಾವೆ ಎರಡು ಸೈಡ್ ಮಾಡಬೇಕು ನೋಡಿ. ಫಸ್ಟ್ ಇಲ್ಲೊಂದು ಮಾಡಬೇಕು ನಿಮ್ಮ ಬಂದಿರೋ ಜಾಗದಿಂದ. ಸೊ ಎಂಟ್ರೆನ್ಸ್ ಯಾವ ಕಡೆ ಇರುತ್ತೋ ಆ ಕಡೆ ನೀವು ಕೆಲಸ ಮಾಡ್ತಿರ್ತೀರಲ್ಲ, ಈ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಈ ಕಡೆ ಸೈಡು ಮಾಡ್ಕೊಬೇಕು ಮತ್ತು ಈ ಕಡೆ ಸೈಡು ಮಾಡ್ಕೊಬೇಕು. ಎರಡು ಸೈಡ್ ಮಾಡೋದ್ರಿಂದ ನಿಮಗೆ ಎಂಬತ್ತೈದು ಪರ್ಸೆಂಟು ಕರೆಂಟ್ ಹೊಡೆಯೋ ಚಾನ್ಸಸ್ ಕಮ್ಮಿ ಇರುತ್ತೆ. ಹೊಡೆದ್ರು ಮೇನ್ ಫಾಲ್ಟ್ಗಳಿರಲ್ಲ, ಸುಮ್ಮನೆ ಇದಿರುತ್ತೆ. ಆಮೇಲೆ ಇನ್ನೊಂದು ಹೇಳದ್ನಲ್ಲ, ಎಕ್ಸ್ಟ್ರಾ ಕರೆಂಟು ಎಕ್ಸ್ಟ್ರಾ ಕರೆಂಟು ನಿಜವಾಗ್ಲೂ ನಿಮಗೆ ಹಾನಿ ಮಾಡೋಕ್ಕಾಗೋದೇ ಇಲ್ಲ ಅರ್ಥಿಂಗ್ ಮಾಡ್ಕೊಂಡ್ರೆ. ಸೊ ಅದ್ರ ಜೊತೆಗೆ ಇನ್ನೊಂದು ತಿಳ್ಕೊಬೇಕು ನೀವು, ಇಂಡಕ್ಷನ್ ಅಂತ ಬರುತ್ತೆ. ಎಲ್ಲ ಬರುತ್ತೆ ಇಂಡಕ್ಷನ್ ಅಂದರೆ, ಸೊ ನೀವು ಇಲ್ಲಿ ಒಂದು ಲೈನಲ್ಲಿ ನೋಡ್ಕೊ ಲೈನ್ ತೋರಿಸ್ತಾ ಇದ್ದೀನಿ, ಇದ್ರ ಮೇಲ್ಗಡೆ ಟಾಪಲ್ಲಿ ಸೊ ದೊಡ್ಡ ಲೈನ್ ಅಂತ ಬರುತ್ತೆ, ಅರವತ್ತ್ಮೂರು K V two sixty K V ಎಲ್ಲ ಹೋಗಿರ್ತದಲ್ಲ, ಅದೇನು ಮಾಡುತ್ತೆ, ಇಂಡಕ್ಷನ್ ಅಂತ ಬರುತ್ತೆ ಕೆಳಗಡೆ. ಆ ಲೈನಿಂದ ಅಲ್ಲಿಗೆ ಇಂಡಕ್ಷನ್ ಬಂದಾಗ ಕರೆಂಟ್ ಹೊಡೆಯುತ್ತೆ. ಸೊ ಅದಕ್ಕೋಸ್ಕರ ನೀವು ಅರ್ಥಿಂಗ್ ಮಾಡ್ಕೊಂಡ್ರೆ ಆ ಇಂಡಕ್ಷನ್ನು ಭೂಮಿಗೆ ಹೋಗುತ್ತೆ, ನಿಮ್ಮ ಹತ್ರ ಬರಲ್ಲ. ಆಮೇಲೆ ಇನ್ನು ಇಲ್ಲೊಂದು ಮಾರ್ಕ್ ತೋರಿಸ್ತಾ ಇದ್ದೀನಲ್ಲ, ಸೊ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ, ರೈತರುಗಳೆಲ್ಲ ಹೋಗಿ ಫ್ಯೂಸ್ ಹಾಕೊಳಕ್ಕೆ ಹೋಗ್ತೀರಾ, ತುಂಬ ಸೇಫ್ಟಿ ಯೂಸ್ ಮಾಡಿ, ಅದಕ್ಕೆ ಸಂಬಂಧಪಟ್ಟವ್ರನ್ನ ಕೇಳಿ ಹಾಕಿಸ್ಕೊಂಡ್ರೆ ಬೆಸ್ಟು. ಸೊ ನೀವೇ ಟ್ರೈ ಮಾಡೋದ್ರಿಂದ ತುಂಬ ಕಷ್ಟ, ಯಾವ ಟೈಮಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಎಷ್ಟೋ ರೈತರು ಕೈ ಕಳ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಸೇಫ್ಟಿ ಯೂಸ್ ಮಾಡಿ. ಸೇಫ್ಟಿ ವೈಸ್ ಏನು ಕೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನ ನೋಡಿದ್ದೀನಿ ನಾನು ಅರ್ಥಿಂಗ್ ಮಾಡ್ಕೊಂಡಲ್ಲೇ ಜೀವ ಕಳ್ಕೊಂಡ್ರನ್ನ ನಾನು ಎಷ್ಟೋ ನೋಡಿದ್ದೀನಿ. ಅರ್ಥಿಂಗ್ ಮಾಡಿಕೊಂಡ್ರೆ ಸೊ ನೈಂಟಿ ನೈನ್ ಪರ್ಸೆಂಟು ಸ್ವಲ್ಪ ಸಮಸ್ಯೆಗಳು ಕಮ್ಮಿ. ಸೊ ತುಂಬ ಯೂಸ್ಫುಲ್ ಆಗಿ ಒಂದು ಏನೋ ಹೇಳಿದ್ದೀನಿ ಅಂತ ಅನಿಸುತ್ತೆ ನನಗೆ. ಸೊ ಎಲ್ಲ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದ. ಸೊ ಜೊತೆಗೆ ನಾನು ಪರ್ಸ್ನಲ್ ಇನ್ನೊಂದು ಸ್ವಲ್ಪ ಮಾತಾಡಬೇಕು ಅಂದರೆ, ಸೊ ನೀವು ಯಾವ ಥರ ನನಗೆ ರೆಸ್ಪಾನ್ಸ್ ಮಾಡ್ತೀರಾ ಆ ಥರ ಇನ್ನು ನೆಕ್ಸ್ಟು ತ್ರೀ ಡಿ ಎಫೆಕ್ಟ್ಗಳಲ್ಲಿ ಗಂಟೆಗಟ್ಟಲೆ ಕೂತ್ಕೊಂಡು ವರ್ಕ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಇದು ಡಯಾಗ್ರಾಮ್ಗಳೇ ಆಗಲಿ, ಒಂದು ಎಲ್ಲ ಪ್ರತಿಯೊಂದ್ರದ್ದು ಬಗ್ಗೆ ತ್ರೀ ಡಿ ನೀವೇನು ಲೈವಾಗಿ ನೋಡ್ದಂಗೆ ಕಾಣಬೇಕು ಆ ಥರ ಎಫೆಕ್ಟ್ ಮಾಡೋಣ ಅಂತ ಮಾಡಿದ್ದೀನಿ. ಸೊ ನಿಮ್ಮ ಪ್ರೋತ್ಸಾಹದ ಮೇಲೆ ನೆಕ್ಸ್ಟ್ ಮಾಡ್ತೀನಿ. ಸೊ ನನ್ನ ಚಾನಲ್ನ ಯಾರೂ subscribe ಆಗ್ತಾ ಇಲ್ಲ, ಸೊ ತುಂಬ ಕಮ್ಮಿ, ಒಂದು ಐನೂರು ಜನ ವಿಡಿಯೋ ನೋಡಿದ್ರೆ ಎರಡು ಮೂರು ಜನ ಮಾತ್ರ subscribe ಆಗ್ತಾಯಿದ್ದೀರಾ. ದಯವಿಟ್ಟು subscribe ಆಗಿ. ಸೊ ನಿಮ್ಮ subscribe, ಲೈಕು, ಕಮೆಂಟಿಂದನೇ ನಮ್ಮ ಪ್ರೋತ್ಸಾಹ ಜಾಸ್ತಿ ಆಗುತ್ತೆ. ಜೊತೆಗೆ ಮುಂದಿನ ವಿಡಿಯೋಗಳನ್ನ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಬರುತ್ತೆ. ಸೊ ಇಷ್ಟು ಹೇಳ್ತಾ, ಸೊ ನೀವೆಲ್ಲ subscribe ಮಾಡ್ತೀರಾ ಅಂದ್ಕೊಂಡು ಮುಂದಿನ ವಿಡಿಯೋಗೆ ಪ್ರಿಪೇರ್ ಆಗ್ತೀನಿ. ಸೊ ಏನಾದ್ರು ಕಮೆಂಟ್ ಮಾಡಿ, ನಿಮ್ಮಲ್ಲಿ ನನ್ನಲ್ಲಿ ಏನಾದ್ರು ತಪ್ಪಿದ್ರೆ ನಿಜವಾಗ್ಲೂ ಕಲಿಸಿ ಕಲ್ತ್ಕೋತೀನಿ. ಸೊ ನೀವೇನೇ ಹೇಳಿದ್ರು ನಾನು ನಿಜವಾಗ್ಲೂ ತಿಳ್ಕೊತೀನಿ. ಇಷ್ಟು ಹೇಳ್ತಾ ವಿಡಿಯೋ ಮುಗಿಸ್ತೀನಿ.